ನಮಸ್ಕಾರ, ನಾನು ಶೋಭಾ. ಇವತ್ತು ಕೆಲವೊಂದು ಹೊಸ ಟಿಪ್ಸ್ ತಂದಿದ್ದೀನಿ. ಈ ಟಿಪ್ಸಿಂದ ನೀವು ನಿಮ್ಮ ಹಣ ಮತ್ತು ಸಮಯ ಎರಡೂ ಉಳಿತಾಯ ಮಾಡ್ಕೋಬೋದು.
ತುಂಬ ಚೆನ್ನಾಗಿರುತ್ತೆ.
ಪ್ಲೀಸ್ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಲು ಬಿಸಿ ಮಾಡಿದ್ಮೇಲೆ ನೋಡಿ, ಈ ಪಾತ್ರೆನ ಎತ್ಕೊಂಡೋಗಿ ತೊಳೆಯೋಕೆ ಇಟ್ಬಿಡ್ತೀವಿ. ಆ ಕೆನೆ ಎಲ್ಲ ಹಂಗೆ ಇಟ್ಬಿಟ್ಟಿರುತ್ತಲ್ವ, ನೀವೇನು ಮಾಡಬೇಕಂದ್ರೆ ನೀವು ದಿನ ಚಪಾತಿಗೆ ಹಿಟ್ಟು ಕಲಿಸ್ಕೊತೀರಲ್ಲ, ಅದೇ ಪಾತ್ರೆಯಲ್ಲಿ ಹಿಟ್ಟು ಕಲಿಸ್ಕೊಳ್ಳೋದು ರೂಢಿ ಮಾಡ್ಕೊಳ್ಳಿ. ಆ ಕೆನೆ ಎಲ್ಲ ಅದರೊಳಗಡೆಗೆ ಮಿಕ್ಸ್ ಆಗಿಬಿಟ್ಟು ಹಿಟ್ಟೊಳಗಡೆ ಚಪಾತಿ ಅಂತೂ ತುಂಬ ಚೆನ್ನಾಗಾಗುತ್ತೆ. ಬೇಕಾದರೆ ಒಂದು ಸತಿ ಟ್ರೈ ಮಾಡಿ ನೋಡಿ, ಸಾಫ್ಟಾಗಿ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನು ದಿನ ಈ ಥರನೇ ಮಾಡೋದು, ನೀವು ಒಂದು ಸತಿ ಟ್ರೈ ಮಾಡಿ. ಒಂದು ಲೀಟರ್ದು ಬಾಟೆಲ್ಲು ನಾನು ಸ್ವಲ್ಪ ಕಟ್ ಮಾಡ್ತಾಯಿದ್ದೀನಿ ನೋಡಿ, ಸೇಮ್ ಹಾಗೆ ನೀವು ಅಷ್ಟು ಕಟ್ ಮಾಡ್ಕೋಬೇಕು. ನಾವು ಪಾತ್ರೆ ಎಲ್ಲ ಇಡೋಕ್ಕೆ ಈ ಥರ ಬುಟ್ಟಿ ಇರುತ್ತಲ್ಲ ಪ್ಲಾಸ್ಟಿಕ್ದು, ಇದರಲ್ಲಿ ಸ್ಪೂನ್ಸ್ ಎಲ್ಲ ಇಡೋಕ್ಕೆ ನಮಗೆ ಜಾಗ ಇರಲ್ಲ. ನಾವೇನು ಮಾಡ್ತೀವಿ, ಎಲ್ಲ ಎತ್ತಿ ಕೆಳಗಡೆಗೆ ಹಾಕ್ಬಿಡ್ತೀವಿ. ಮತ್ತು ಸ್ಪೂನ್ ಏನಾದರೂ ಎತ್ಕೋಬೇಕಂದ್ರೆ ಎಲ್ಲ ಪಾತ್ರೆಗಳು ಇಟ್ಬಿಟ್ಟು ಎತ್ಕೋಬೇಕಲ್ಲ. ಆ ಬಾಟಲ್ಗೆ ನಾನು ಎರಡು ಹೋಲ್ ಮಾಡಿದ್ದೆ, ಒಂದು ದಾರ ಹಾಕ್ಬಿಟ್ಟು ಸೈಡ್ಗೆ ಕಟ್ಬಿಟ್ಟು ನೋಡಿ ಸ್ಪೂನ್ಸ್ ಎಲ್ಲ ಇಡ್ತಾಯಿದ್ದೀನಿ. ಹಿಂಗೆ ಇಡೋದ್ರಿಂದ ನಮಗೆ ಸ್ಪೂನ್ಸ್ ಎಲ್ಲ ಬೇಗ ಸಿಗುತ್ತೆ. ಟ್ರೈ ಮಾಡಿ ಇದನ್ನು ಬೇಕಾದರೂ. ಸೋಪನ್ನು ತಗೊಂಡು ಮೊಳೆಯಲ್ಲಿ ಈ ಥರ ತಿರುಗಿಸ್ತಾ ಇರಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಹಿಂಗೆ ತಿರುಗಿಸ್ತಾ ಇದ್ದರೆ ಅದು ಹೋಲ್ ಆಗಿಬಿಡುತ್ತೆ. ನೋಡಿ, ಮೊಳೆ ನಾನು ತೆಗೆದುಬಿಟ್ಟು ನಿಮಗೆ ತೋರಿಸ್ತೀನಿ, ನೋಡ್ತಾ ಇದ್ದೀರಲ್ಲ. ಮತ್ತು ನೀವು ಸ್ವಲ್ಪ ದಪ್ಪ ಇರೋ ದಾರ ತಗೋಬೇಕು. ದಪ್ಪ ಇರೋ ದಾರ ಇಲ್ಲ ಅಂದರೆ ಬಟ್ಟೆ ಹೊಲಿಯೋ ದಾರ ಇರುತ್ತಲ್ಲ, ಅದನ್ನು ಎರಡು ಮೂರು ಸುತ್ತು ತಿರುಗಿಸ್ಬಿಟ್ಟು ಸ್ವಲ್ಪ ದಪ್ಪ ಮಾಡ್ಕೊಂಡು ಈ ಥರ ಕಟ್ಟಿಬಿಡಿ. ಇದನ್ನು ಎಲ್ಲನ ಬಚ್ಚಲಲ್ಲಿ ನೇತಾಕಿ. ನಾವು ಹ್ಯಾಂಡ್ ವಾಶ್ ಮಾಡೋಕ್ಕೆಲ್ಲ ಬಚ್ಚಲಲ್ಲಿ ಸೋಪ್ ಯೂಸ್ ಮಾಡ್ತಾ ಇರ್ತೀವಲ್ಲ, ಈ ಥರ ಇಡೋದ್ರಿಂದ ನೀರೆಲ್ಲ ಕೆಳಗಡೆಗೆ ಸೋರೋಗ್ಬಿಡುತ್ತೆ ಮತ್ತು ಸೋಪ್ ಕೂಡ ಬೇಗ ಆಗೋಗೋದಿಲ್ಲ. ಈ ಥರ ಮಾಡಿ ಇಡೋದ್ರಿಂದ ನಾವು ಸೋಪ್ ಪೆಟ್ಟಿಯಲ್ಲಿ ಇಡ್ತೀವಲ್ಲ, ಇದೇನಾಗುತ್ತಂದರೆ ಸೋಪ್ ಬೇಗನೂ ಆಗೋಗ್ಬಿಡುತ್ತೆ ಮತ್ತು ಕೆಳಗಡೆ ಎಲ್ಲ ಮೆತ್ಕೊಬಿಡುತ್ತೆ. ಈ ಥರ ನೇತಾಕಿಡೋದ್ರಿಂದ ಸೋಪ್ ಬೇಗ ಆಗೋದಿಲ್ಲ. ಬೇಕಾದರೆ ಟ್ರೈ ಮಾಡಿ. ಖಾಲಿಯಾಗಿರೋ ಕೊಬ್ಬರಿ ಎಣ್ಣೆ ಬಾಟಲ್ ತಗೊಂಡು ಕೆಳಗಡೆ ಭಾಗ ಕಟ್ ಮಾಡ್ಕೊಬಿಟ್ಟಿದ್ದೀನಿ. ಮತ್ತು ನೀಟಾಗಿ ವಾಶ್ ಮಾಡಿಕೊಂಡು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಉದ್ದಕ್ಕೆ ಕಟ್ ಮಾಡ್ಕೋಬೇಕು ಕತ್ರಿಯಲ್ಲಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಹಿಂಗೆ ಕಟ್ ಮಾಡ್ಕೊಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಸೇಮ್ ಹೂವು ಇದ್ದಂಗೆ ಅನಿಸ್ತಾ ಇದೆಯಲ್ವಾ. ಇದನ್ನು ನೀವು ಹೆಂಗೆ ಯೂಸ್ ಮಾಡ್ಕೋಬೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ವಿಸ್ಕರ್ ಎಲ್ಲರ ಮನೆಯಲ್ಲಿ ಇರಲ್ಲ, ಅವ್ರು ಏನು ಮಾಡ್ಬೋದು ಅಂತಂದರೆ, ಇವಾಗ ಮೊಸರೊಳಗಡೆ ನಾವು ಸ್ವಲ್ಪ ಸ್ಪೈಸಸ್ ಎಲ್ಲ ಹಾಕ್ಬಿಟ್ಟು ಬಿರಿಯಾನಿಗೆ ಈ ಪಲಾವೆಲ್ಲ ಮಾಡಿದಾಗ ಆ ಸ್ವಲ್ಪ ಸ್ವಲ್ಪ ಮೊಸರೊಳಗಡೆ ಸ್ಪೈಸಸ್ ಹಾಕಿ ಮಿಕ್ಸ್ ಮಾಡಿ ಹಾಕ್ತೀವಲ್ಲ, ಅವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಂದ್ರೆ ನಾವು ಬಜ್ಜಿ ಬೋಂಡಾಗಷ್ಟೇ ಕಡಲೆ ಹಿಟ್ಟು ಬೆರೆಸ್ತೀವಲ್ಲ, ಆವಾಗ ವಿಸ್ಕರ್ ಬೇಕಾಗುತ್ತೆ. ಹಿಟ್ಟು ಹಾಕ್ಬಿಟ್ಟು ನೀರು ಹಾಕಿ ಮಿಕ್ಸ್ ಮಾಡೋವಾಗ ವಿಸ್ಕರ್ ಬದಲು ಇದನ್ನ ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ಗಂಟಿಲ್ದೀರ ಮಿಕ್ಸ್ ಮಾಡ್ಬೋದು. ಬೇಡ ಅಂತ ಬಿಸಾಕೋ ವಸ್ತುಗಳು ಕೂಡ ನಾವು ಮನೆಯಲ್ಲಿ ಈ ಥರ ಯೂಸ್ ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿ. ಈ ಥರ ಸ್ಟೀಲ್ದು ಕ್ಯಾರಿಯರ್ಸ್ ಇರುತ್ತಲ್ಲ, ಇದನ್ನು ನಾವು ತುಪ್ಪ ಇಲ್ಲ ಆಯಿಲು ಇಡೋದಕ್ಕೆ ಬಳಸ್ತಾ ಇರ್ತೀವಿ. ಇವು ತುಂಬ ಗಲೀಜಾಗ್ಬಿಟ್ರೆ ಅಂತೂ ಕ್ಲೀನ್ ಮಾಡೋದೇ ಕಷ್ಟ ಅನ್ಕೊತೀರಲ್ಲ. ನೀವೇನು ಮಾಡಬೇಕಂದ್ರೆ ವಾಶ್ ಮಾಡಿದ ತಕ್ಷಣ ಆಯಿಲ್ ಸೇರಿಸೋ ಫಸ್ಟು ಯಾವುದನ್ನ ಹಳೆ ಸಾಕ್ಸು ಇಲ್ಲಾಂದರೆ ಒಂದು ಸಾಕ್ಸ್ ಇರುತ್ತೆ, ಒಂದು ಸಾಕ್ಸ್ ಇರಲ್ಲ ಅಂತ ಸಾಕ್ಸ್ ತಗೊಂಡು ಕೆಳಗಡೆ ಭಾಗ ಕಟ್ ಮಾಡಿಬಿಟ್ಟು ನೀಟಾಗಿ ಕ್ಯಾರಿಯರ್ಗೆ ಹಾಕ್ಬಿಡಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಹಾಕ್ಬಿಟ್ಟಿದ್ದೀರಂತಂದರೆ ಮತ್ತು ನೀವು ಇದರಲ್ಲಿ ಆಯಿಲ್ ಹಾಕಿ ಇಲ್ಲ ತುಪ್ಪ ಹಾಕಿ ಗಲೀಜಾಗಲ್ಲ, ಎಲ್ಲ ಸಾಕ್ಸ್ ಗಲೀಜಾಗಿರುತ್ತೆ. ಬೇಕಾದರೆ ನೀವು ಅದನ್ನು ಬಿಸಾಕ್ಬೋದು, ಇಲ್ಲಾಂದರೆ ವಾಶ್ ಮಾಡಿ ಮತ್ತೇನು ಬಳಸ್ಕೋಬೋದು. ಟ್ರೈ ಮಾಡಿ, ಈ ಟ್ರಿಕ್ಸ್ ಕೂಡ ತುಂಬ ಚೆನ್ನಾಗಿದೆ.
ನಮ್ಮ ಮನೇಲಿ ಪ್ಲಾಸ್ಟಿಕ್ದೊಂದು ವೇಸ್ಟ್ ಬಾಕ್ಸ್ ಇತ್ತು ನೋಡಿ, ಅದು ಒಡೆದೋಗಿದೆ. ನೋಡ್ತಾ ಇದ್ದೀರಲ್ಲ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ್ದನ್ನ ಪ್ಲಾಸ್ಟಿಕ್ ಬಾಕ್ಸು ಹೊಸ್ದಾಗೇ ಇರುತ್ತೆ, ಆದರೆ ಅದು ಎಲ್ಲೋ ಚಿಕ್ಕದಾಗಿ ಹೋಲಾಗಿರುತ್ತೆ, ನಮ್ಗೆ ಅದನ್ನು ಬಿಸಾಕಕ್ಕೆ ಇಷ್ಟ ಇರಲ್ಲ. ಬಳಸ್ಬೇಕಂತಿರೋರು ಪ್ಲಾಸ್ಟಿಕ್ ಸ್ವಲ್ಪ ಹೋಲಾಗಿರಿದ್ರೆ ಅದಕ್ಕೊಂದು ಸ್ವಲ್ಪ ನೈನ್ ಪಾಲಿಷ್ ಅಪ್ಲೈ ಮಾಡಿಬಿಟ್ಟು ಫುಲ್ ಡ್ರೈ ಆಗಕ್ಕೆ ಬಿಟ್ಬಿಡಿ. ಮತ್ತು ಒಂದು ಸ್ವಲ್ಪ ನೀರು ಕೂಡ ಸೋರಲ್ಲ. ಬೇಕಾದರೆ ಇದು ತುಂಬ ಚೆನ್ನಾಗಿದೆ ಟ್ರಿಕ್ಸು, ಟ್ರೈ ಮಾಡಿ ನೋಡಿ ನೀವು ಕೂಡ. ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಮೂರು ಟೇಬಲ್ ಸ್ಪೂನಷ್ಟು ಆಯಿಲ್ ಸೇರಿಸ್ಕೊಂಡಿದ್ದೀನಿ. ಕಡಲೆಬೇಳೆ ಒಂದು ಟೇಬಲ್ ಸ್ಪೂನು, ಉದ್ದಿನಬೇಳೆ ಒಂದು ಟೇಬಲ್ ಸ್ಪೂನು, ಧನಿಯಾ ಕಾಳು ಒಂದು ಟೇಬಲ್ ಸ್ಪೂನು. ಸ್ವಲ್ಪ ಹೊತ್ತು ಹುರ್ಕೋಬೇಕು. ಗ್ಯಾಸ್ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು. ಹತ್ತರಿಂದ ಹದಿನೈದು ಬೇಡಿಗೆ ಮೆಣಸಿನ್ಕಾಯಿ, ಇದನ್ನು ಸ್ವಲ್ಪ ಹೊತ್ತು ಹುರ್ಕೊಳ್ರಿ. ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಕರಿಬೇವು, ಇದನ್ನು ಸ್ವಲ್ಪ ಹೊತ್ತು ಹುರ್ಕೋಬೇಕು. ಈರುಳ್ಳಿ ಒಂದು ಆರು ಈರುಳ್ಳಿ, ಇದನ್ನು ಉದ್ದುದ್ದ ಕಟ್ ಮಾಡಿ ತಗೊಂಡಿದ್ದೀನಿ ನೋಡಿ, ಸೇಮ್ ಹಂಗೆ ತಗೊಂಡು ನೀವು ಉದ್ದುದ್ದ ಕಟ್ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಹೊತ್ತು ಹುರ್ಕೊಳ್ರಿ. ಒಂದು ಸ್ವಲ್ಪ ಉಪ್ಪು, ಅಂದರೆ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಈರುಳ್ಳಿ ಸ್ವಲ್ಪ ಬಣ್ಣ ಬದಲಾಗಬೇಕು, ಪೂರ್ತಿನೂ ಇಲ್ಲ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅನ್ಸಿದ್ಮೇಲೆ ನೀವು ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ತೋರಿಸ್ತಾ ಇದ್ದೀನಿ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾನು ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡ್ತಾ ಇದ್ದೀನಿ. ಇವಾಗ ಪೂರ್ತಿ ತಣ್ಣಗಾಗಕ್ಕೆ ಬಿಡಬೇಕು, ಬಿಸಿ ಬಿಸಿ ರುಬ್ಬಬೇಡಿ. ನೋಡಿ, ಪೂರ್ತಿ ತಣ್ಣಗಾದ್ಮೇಲೆ ನಾನು ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ನೀರು, ಒಂದು ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ಕೊಂಡು ರುಬ್ಕೊಂಡು ಬನ್ನಿ. ನುಣ್ಣಗೆ ರುಬ್ಕೊಂಬರ್ಬೇಕು. ರುಬ್ಕೊಂಬಂದು ಇದನ್ನು ಸೈಡ್ಗೆ ಇಕ್ಬಿಡೋಣ. ಇದಕ್ಕೊಂದು ಒಳ್ಳೆ ಒಗ್ಗರಣೆ ಹಾಕೋಣ ಬನ್ನಿ. ಮತ್ತೆ ಬಾಣಲೆ ಇಕ್ಕೊಂಡು ಮತ್ತು ಒಂದು ಸ್ವಲ್ಪ ಆಯಿಲು, ಸಾಸಿವೆ ಒಂದು ಸ್ವಲ್ಪ, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಮೆಂತ್ಯ ಕಾಳು ಸೇರಿಸ್ಕೊಂಡಿದ್ದೀನಿ. ಮತ್ತು ಬ್ಲ್ಯಾಕ್ ಜೀರಾ, ಕಲಾಂಜಿ ಅಂತ ಕರೀತಾರೆ, ಇದನ್ನು ಸೇರಿಸ್ಕೊಳ್ಳಿ. ಇದ್ದರೆ ಇದೊಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಮತ್ತು ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಟ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಒಂದು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಇದು ಜಸ್ಟ್ ಕಲರ್ಗಷ್ಟೇ, ನಿಮ್ಮ ಹತ್ರ ಇಲ್ಲ ಅಂದರೆ ಸ್ಕಿಪ್ ಮಾಡಿ, ಪರವಾಗಿಲ್ಲ, ಅಂದರೆ ಕಲರ್ ಬರಲ್ಲ ಅಷ್ಟೇ. ನೋಡಿದ್ರಲ್ಲ. ಮತ್ತು ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಸ್ವಲ್ಪ ಕರಿಬೇವು ಸೇರಿಸ್ಕೊಂಡಿದ್ದೀನಿ ಸೈಡ್ಗೆ. ಇದೊಂದೊಳ್ಳೆ ಫ್ಲೇವರ್ ಫಸ್ಟು ಹಾಕಿದ್ದೀನಿ, ಮತ್ತೇನೂ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಮಿಕ್ಸಿ ಜಾರ್ ಒಳಗಡೆಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೀರು ಸೇರಿಸ್ಕೊಂಡಿದ್ದೀನಿ. ಜಾಸ್ತಿ ನೀರೇನು ಹಾಕ್ಕೊಳಕ್ಕೆ ಹೋಗಬೇಡಿ, ಜಾಸ್ತಿ ನೀರೇನು ಬೇಕಾಗಿಲ್ಲ, ಒಂಚೂರು ಹಾಕ್ಕೊಳ್ಳಿ ಸಾಕು. ಮತ್ತು ಮುಚ್ಚಳ ಇಕ್ಬಿಟ್ಟು ಬಿಟ್ಬಿಡಿ. ಒಂದು ಮೂರರಿಂದ ನಾಲ್ಕು ನಿಮಿಷ ಬಿಟ್ಟರೆ ಸಾಕು. ನಾನೊಂದು ಮೂರು ನಿಮಿಷ ಬಿಟ್ಬಿಟ್ಟಿದ್ದೆ. ತಿಕ್ನೆಸ್ ನೋಡ್ತಾ ಇದ್ದೀರಲ್ಲ, ಒಳ್ಳೆ ಕಲರ್ ಕೂಡ ಬಂದಿದೆ, ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಇದನ್ನು ನೀವು ಸ್ಟೋರ್ ಮಾಡಿ ಬೇಕಾದರೆ ಇಡ್ಬೋದು. ಫ್ರಿಜ್ಜಲ್ಲಾದರೆ ಒಂದು ತಿಂಗಳು, ಫ್ರೀಝರಲ್ಲಾದರೆ ಮೂರು ತಿಂಗಳು ಇಡ್ಬೋದು. ಇಲ್ಲ ನಮ್ಮ ಮನೇಲಿ ಫ್ರಿಜ್ಜೇ ಇಲ್ಲ ಅನ್ನೋರು ಒಂದು ವಾರ, ಆದರೆ ಪೂರ್ತಿ ತಣ್ಣಗಾದ ಮೇಲೆ ಗಾಜಿನ ಬಾಟಲಲ್ಲಿ ಹಾಕಿಟ್ರೇ ಒಂದು ವಾರ ಇರುತ್ತೆ ಇದು. ಈ ಚಟ್ನಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೈಸ್ಗೆ ಒಂದು ಸ್ವಲ್ಪ ಚಟ್ನಿ, ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ತಿನ್ಬೇಕನ್ಸುತ್ತೆ. ಇಲ್ಲ ರೊಟ್ಟಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ನು. ಯಾರಿಗೆ ಇವಾಗ ಮಳೆಗಾಲ, ನಮಗೆ ದಿನಾ ಸಾಂಬಾರು ತಿನ್ಬೇಕಂದ್ರೂ ಬೋರಲ್ವಾ, ಈ ಥರ ಚಟ್ನಿ ಒಂದು ಚೂರಿದ್ದರೆ ಇನ್ನೊಂದಷ್ಟು ಊಟ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಅಂತೂ ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank.